ಬಾನಲ್ಲಿ ನಿನ್ನಿಂದ ಸೂರ್ಯೋದಯ.
इतनी शक्ति हमें दे न दाता, मन का विश्वास कमजोर होना। इतनी शक्ति हमें दे न दाता, मन का विश्वास कमजोर होना। हम चले नेक रास्ते पे हमसे भूल सलती कोई दूर होना। इतनी शक्ति हमें दे न दाता, मन का विश्वास कमजोर होना। दूर अज्ञान के हो अंधेरे, तू हमें ज्ञान की रोशनी दे। हर बुराई से बच के रहे हम, जितनी दे दे भली जिंदगी दे। बैर होना किसी का किसी से, भावना मन में बदले की होना। इतनी शक्ति हमें दे न दाता, मन का विश्वास कमजोर होना। हम न सोचे कर दे पावन हर एक मन का कोना। इतनी शक्ति हमें दे न दाता, मन का विश्वास कमजोर होना। मन का विश्वास कमजोर होना।
ಈ ಲತೆ ನೀನೇ, ಆ ಈ ಲತೆ ನೀನೇ, ಈ ಸುಮ ನೀನೇ, ಈ ಸುಮದಂದ ಗಂಧವು ನೀನೇ, ಕಲ್ಲಲ್ಲಿ ಮುಳ್ಳಲ್ಲಿ ಮಣ್ಣಲ್ಲಿಯೂ, ಗಿರಿಯಲ್ಲಿ ಗುಹೆಯಲ್ಲಿ ಬನದಲ್ಲಿಯೂ, ಬಾನಾಡಿ ಕೊರಳಲ್ಲಿ ಇಂಪಾಗಿಯೂ, ತಂಗಾಳಿ ಸುಳಿದಾಗ ತಂಪಾಗಿಯೂ, ತಂಗಾಳಿ ಸುಳಿದಾಗ ತಂಪಾಗಿಯೂ, ಹಣ್ಣ ರುಚಿಯಲ್ಲಿಯೂ ಜೇನಸಿ.
ಬಾಲರವಿಯೇ ನೇತ್ರದ ಸೂರ್ಯೋದಯ. ಮುಗಿದ ಕೈ ಮುಗಿದಂತಿರಲಿ, ಬಾಗಿದ ತಲೆ ಬಾಗಿದಂತಿರಲಿ. ತೆರೆದ ಹೃದಯದಿಂದ ವೇದಿಕೆ ಎಲ್ಲ ಗಣ್ಯರನ್ನ ಹಾಗೂ ಪಾಲಕರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಗುರುಮಾತೆಯರಾದಂಥ ಶ್ರೀಮತಿ ಶ್ರೀದೇವಿ ಮಿಸ್ ಅವರು.
ಸರ್ವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸರ್ ಅವರು ಅಧ್ಯಕ್ಷರು, ಶ್ರೀ ಮಂಜುನಾಥ ವಿದ್ಯಾವರ್ಧಕ ಸಂಸ್ಥೆ ಕಲಾದಗಿ, ಇವರಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಎಸ್ ಪಿ ಮಂಗಳಗುಟ್ ಗುರುಗಳು ಪುಷ್ಪ ಕೋರುವುದರ ಮೂಲಕ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕೆಂದು ಕಾರ್ಯಕ್ರಮಕ್ಕೆ ಸ್ನೇಹಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ನುಡಿಗಳನ್ನು ಮುಗಿಸುತ್ತೇನೆ.
समारभ्य यावत् सूर्योदयो भवेत्। यस्य तिष्ठति गृहे दीपः तस्य नास्ति दरिद्रता। शुभं कुरु त्वं कल्याणं कुरु त्वं कल्याणम् आरोग्यं धनसम्पदः शत्रुबुद्धिविनाशाय कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः शत्रु।
ಧನ್ಯವಾದಗಳು. ಈಗ ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ
ವಿಘ್ನ ವಿನಾಶಕನಾಗಿರ್ತಕ್ಕಂತಹ ಗಣಪತಿಯನ್ನ ಎನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎ ಟಿ ಪಾಟೀಲ್ ಗೌಡ್ರೆ ಹಾಗೂ ಈ ಸಂಸ್ಥೆಯ ಸದಾ ನಮ್ಮ ಮಾರ್ಗದರ್ಶಕರು, ಹಿರಿಯರು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂತಹ ಎ ಆರ್ ಪೂಜಾರಿ ಅವರೇ ಹಾಗೂ ಎಲ್ಲ ಪಾಲಕರಿಗೂ ಪ್ರಥಮದಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಪ್ರಥಮ ಪಾಲಕರ ಸಭೆ ಇದಾಗಿದ್ದು, ಮಕ್ಕಳ ಶೈಕ್ಷಣಿಕ ಚ- ಕಾರ್ಯಚಟುವಟಿಕೆಗಳ ಕುರಿತು ಪ್ರಗತಿ ಪರಿಶೀಲನೆ ಹಾಗೂ ವಿದ್ಯಾರ್ಥಿಗಳ ಒಂದು ಆ, ಸಾಮರ್ಥ್ಯಗಳ ಬಗ್ಗೆ ಇವತ್ತು ಕೂಲಂಕುಷವಾಗಿ ಚರ್ಚೆ ನಡಿಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ತಮ್ಮೆಲ್ಲರಿಗೂ ಕೂಡ ನಾವು ಆಹ್ವಾನವನ್ನು ನೀಡಿದ್ವಿ. ಆ ದೃಷ್ಟಿಕೋನದಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿದ್ದು ಬಹಳಷ್ಟು ಸಂತೋಷದ ವಿಷಯ. ನಮ್ಮ ಸಂಸ್ಥೆ ಎರಡ್ ಸಾವಿರದ ಆರು ಜೂನ್ನಲ್ಲಿ ಪ್ರಾರಂಭವಾಗಿದ್ದು, ಸತತ ಇವತ್ತು ಹತ್ತೊಂಬತ್ತು ವರ್ಷಗಳ ಒಂದು ಪಾದಾರ್ಪಣೆಯ ಹಂತದಲ್ಲಿದೆ. ಈ ಒಂದು ಹತ್ತೊಂಬತ್ತು ವರ್ಷದಲ್ಲಿ ಸುಮಾರು ಸಾವಿರಾರು ವಿದ್ಯಾರ್ಥಿಗಳನ್ನ ನಮ್ಮ ಸಂಸ್ಥೆ ಏ, ಬೇರೆ ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನಮ್ಮ ಸಂಸ್ಥೆಯ ಅಭಿವೃದ್ಧಿಯ ಕೈಗನ್ನಡಿ ಅಂತ ಹೇಳ್ಬೋದು. ಇವತ್ತು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ರಾಜ್ಯದ ವಿವಿಧ ವಸತಿ ಶಾಲೆಗಳಿಗೆ ನಾವು ಆಯ್ಕೆಯನ್ನ ಮಾಡ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಸಂಸ್ಥೆಯ ಮೇಲಿದೆ. ಪ್ರತಿ ವರ್ಷ ನಮ್ಮ ಸಂಖ್ಯೆ ಶೇಕಡ ನೂರಕ್ಕೆ ನೂರರಷ್ಟು ನಾವು ಬೇರೆ ಬೇರೆ ವಸತಿ ಶಾಲೆಗಳಿಗೆ ಆಯ್ಕೆ ಮಾಡುವಲ್ಲಿ ನಮ್ಮ ಎಲ್ಲ ಸಹ ಶಿಕ್ಷಕರು ಅತ್ಯಂತ ಕ್ರಿಯಾಶೀಲವಾಗಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವಲ್ಲಿ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಒಂದು ಈ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ. ಇವತ್ತು ನಾವು ಪ್ರತಿ ವರ್ಷನೂ ಕಳೆದ ಸಾಲಿನಲ್ಲಿ ನಾವು ಮೂವತ್ತು ಮಕ್ಕಳಿದ್ದು ನಮ್ಮ ಶಾಲೆಯಲ್ಲಿ ಐದನೇ ತರಗತಿ ಮಕ್ಕಳು, ಮೂವತ್ತು ಮಕ್ಕಳಲ್ಲಿ ನಮ್ಮ ಇಪ್ಪತ್ತಾರು ಮಕ್ಕಳು ವಿವಿಧ ವಸತಿ ಶಾಲೆಗಳಿಗೆ ಆಯ್ಕೆ. ಅದರಲ್ಲಿ ಒಬ್ಬರು ಮೇಘಾ ಪೂಜಾರಿ ಅನ್ನುವ ವಿದ್ಯಾರ್ಥಿನಿ ಏಕಲವ್ಯ ಮಾದರಿ ವಸತಿ ಶಾಲೆಗೆ ಆಯ್ಕೆಯಾಗಿದ್ದಾಳೆ. ಉಳಿದ ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗೆ ಎಂಟು ಮಕ್ಕಳಾಗಿದ್ದಾವೆ. ಆದರ್ಶ ವಿದ್ಯಾಲಯಕ್ಕೆ ಐದು ಮಕ್ಕಳು ಆಯ್ಕೆಯಾಗಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ, ಹೀಗೆ ಅಟಲ್ ಬಿಹಾರಿ ವಸತಿ ಶಾಲೆ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಹಂತದಲ್ಲಿ ಹದಿನಾಲ್ಕು ಮಕ್ಕಳು ಆಯ್ಕೆಯಾಗಿ ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅದೇ ದೃಷ್ಟಿಕೋನದಲ್ಲಿ ಇವತ್ತು ಮೂರರಿಂದ ಹಿಡಿದುಕೊಂಡು ಐದನೇ ತರಗತಿಯವರೆಗೆ ನಾವು ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಒಂದು ಸರ್ಕಾರದ ಸಿಲಾಬಸ್ಸನ್ನು ಬಹಳಷ್ಟು ನಾವು ಮನದಟ್ಟಾಗಿ ನಾವು ಹಾಸ್ಟೆಲ್ ಮಕ್ಕಳಿಗೆ ವಿಶೇಷವಾಗಿ ಬೆಳಗ್ಗೆ ಐದು ಗಂಟೆಗೆ ಅವರಿಗೆ ದಿನನಿತ್ಯದ ಕಾರ್ಯಚಟುವಟಿಕೆಗಳು ಪ್ರಾರಂಭಗೊಂಡು ಹನ್ನೊಂದು ಗಂಟೆ ತನಕನೂ ಕೂಡ ನಾವು ಅವರಿಗೆ ಶ್ರಮವಹಿಸಿ ಪಾಠವನ್ನು ಪಾಠ ಪ್ರವಚನವನ್ನು ನೀಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಹಳಷ್ಟು ನಾವು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿ ನಮ್ಮ ಮಕ್ಕಳು ಏನಾದರೂ ಒಂದು ಹಂತದಲ್ಲಿ ಯಶಸ್ವಿ ಕಾಣಲಿ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ನಮ್ಮೆಲ್ಲ ಒಂದು ತಂಡ ಏನಿದೆಯಲ್ಲ ಬಹಳಷ್ಟು ಅಚ್ಚುಕಟ್ಟಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಜೊತೆ ಜೊತೆಗೆ ಇವತ್ತು ನಾವು ನರ್ಸರಿಯಿಂದನೂ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಆ ಮಕ್ಕಳಿಗೆ ಪ್ರತಿಯೊಂದು ಆಗು ಹೋಗುಗಳ ಕುರಿತು ಇವತ್ತು ಕೇವಲ ಪಾಠಗಳು ಮಾತ್ರ ಅವರನ್ನ ವಿಶೇಷ ವ್ಯಕ್ತಿಗಳನ್ನಾಗಿ ಮಾಡೋದಿಲ್ಲ, ಅದರ ಜೊತೆಗೆ ಆಟನೂ ಕೂಡ ಚಟುವಟಿಕೆಯಾತ್ಮಕವಾಗಿರ್ತಕ್ಕಂಥ ಪಾಠಗಳನ್ನು ನಮ್ಮ ಶಾಲೆಯಲ್ಲಿ ನಮ್ಮ ಸಹ ಶಿಕ್ಷಕಿಯರು ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಹಂತ ಹಂತವಾಗಿ ಒಂದು ಪಾಠ ಮುಗಿದ ತಕ್ಷಣ ಘಟಕ ಪರೀಕ್ಷೆ ಆಗಿರ್ಬೋದು, ಅದರ ನಂತರ ಘಟಕ ಪರೀಕ್ಷೆ ಆದ ನಂತರ ವಾರದ ಪರೀಕ್ಷೆ, ತಿಂಗಳ ಪರೀಕ್ಷೆ, ಹಿಂಗೆ ಸದಾ ಮೌಲ್ಯಮಾಪನದಲ್ಲಿ ಕೂಡ ಆ ಮಕ್ಕಳನ್ನು ನಾವು ತೊಡಗಿಸ್ತಾ ಇರ್ತೀವಿ. ಅದರ ಜೊತೆಗೆ ತಮ್ಮ ಸಹಕಾರವು ಹೇಗೆ ಒಂದು ಶಿಕ್ಷಣ ಅಭಿವೃದ್ಧಿಗೆ ಪಾಲಕ ಹಾಗೂ ಶಿಕ್ಷಕ, ಬಾಲಕ ಬಹಳಷ್ಟು ಮೂರು ಆಧಾರ ಸ್ತಂಭಗಳಂತ ಹೇಳ್ತೀವಿ ನಾವು. ನೀವು ಪಾಲಕರು ಶಾಲೆಗೆ ಮಕ್ಕಳನ್ನ ಕಳಿಸದೆ ಹೋದ್ರೆ ಇವತ್ತು ನಮ್ಮಿಂದ ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ನೀವು ಕಳಿಸಿರ್ತಕ್ಕಂತಹ ಒಂದು ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಪ್ರತಿ ಹೆಜ್ಜೆ ಹೆಜ್ಜೆಗೆ ಹೋದ್ರೂ ಕೂಡ ಒಂದೊಂದು ಶಾಲೆಗಳು ಕಾಣಸಿಗ್ತಾವೆ. ಅಂಥದ್ರಲ್ಲೂ ಕೂಡ ನಮ್ಮಲ್ಲೇ ನಮ್ಮ ಶಿಕ್ಷಣ ಸಂಸ್ಥೆಯ ಮೇಲೆ ಒಂದು ಅಗಾಧವಾಗಿರ್ತಕ್ಕಂಥ ವಿಶ್ವಾಸವನ್ನು ತಾವೆಲ್ಲರೂ ಕೂಡ ಇಟ್ಕೊಂಡಿದ್ರಿ. ಆ ಒಂದು ವಿಶ್ವಾಸಕ್ಕೆ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಅತ್ಯಂತ ನಮ್ಮ ಸಂಸ್ಥೆ ಅತ್ಯಂತ ಕಡಿಮೆ ನಾವೊಂದು ಶಾಲಾ ಶುಲ್ಕದಲ್ಲಿ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ. ಅದೆಲ್ಲವೂ ಕೂಡ ನೋಡಿದಾಗ ಇವತ್ತು ನಾವು ನಮ್ಮ ಶಿಕ್ಷಕರ ಸಂಬಳ ಆಗಿರ್ಬೋದು, ನಮ್ಮ ಸಂಸ್ಥೆ ನಡೆಸಿಕೊಂಡು ಹೋಗುವ ಒಂದು ನಿಟ್ಟಿನಲ್ಲಿ ನಾವು ಫೀಸನ್ನ ತೆಗೆದುಕೊಳ್ತಾ ಇದ್ದೇವೆ. ಆ ಫೀಸನ್ನು ಕೂಡ ನಾವಿವತ್ತು ಯಾವುದೇ ನಮ್ಮ ಶಿಕ್ಷಣ ಇಲಾಖೆಯು ಕೂಡ ಮೋಸ ಆಗದೆ ಆ ಶಿಕ್ಷಣ ಇಲಾಖೆಗಳ ನಿಯಮಗಳೇನದಾವಲ್ಲ ಆ ನಿಯಮಾವಳಿಗಳ ಪ್ರಕಾರವೇ ನಾವು ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ದೇವೆ. ಮತ್ತು ಸರ್ಕಾರದ ನರ್ಸರಿಯಿಂದ ಹಿಡಿದುಕೊಂಡು ಏಳನೇ ತರಗತಿಯವರೆಗೆ ನಮ್ಗೆ ಸರ್ಕಾರದ ಮಾನ್ಯತೆ ಹೊಂದಿದೆ ಇವತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ದೇವೆ. ಜೊತೆ ಜೊತೆಗೆ ತಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಅದರ ಜೊತೆಗೆ ತಮ್ಮೇನಾದ್ರೂ ಆ, ಮಕ್ಕಳ ಒಂದು ಸಮಸ್ಯೆಗಳಿದ್ರೆ ದಯವಿಟ್ಟು ವೈಯಕ್ತಿಕವಾಗಿ ಆಯಾ ತರಗತಿಯ ಶಿಕ್ಷಕರನ್ನು ಭೇಟಿ ಮಾಡಿ ಮತ್ತು ನಮ್ಮ ವೈಯಕ್ತಿಕವಾಗಿ ಆ, ಭೇಟಿ ಮಾಡಿ ತಮ್ಮ ಮಕ್ಕಳ ಸಮಸ್ಯೆಗಳನ್ನು ಹೇಳ ಆಗಿರ್ಬೋದು, ವಿವಿಧ ರಂಗಗಳಲ್ಲಿ ಓದುಗಾರಿಕೆ ಆಗಿರ್ಬೋದು, ಬರವಣಿಗೆ ಆಗಿರ್ಬೋದು. ಆ, ಇತ್ತೀಚೆಗೆ ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಮೊಬೈಲ್ ಗೀಳು ಅಂತಕ್ಕಂಥದ್ದು ಸಾಕಷ್ಟು ಇದೆ. ಮೊಬೈಲ್ ಅಂದ್ರೆ ಇವತ್ತು ಮನುಷ್ಯನ ಅವಿಭಾ ಅವಿಭಾಜ್ಯ ಅಂಗ, ಎರಡನೇ ಹೆಂಡತಿ ಅಂತೇಳಿ ನಾವು ಬಣ್ಣಿಸ್ತಾ ಇದ್ದೇವೆ ಇವತ್ತು. ಯಾಕಂದ್ರೆ ಇವತ್ತು ನೋಡುವಂತ ಒಂದು ಒಂದು ಕ್ಷಣನೂ ನಾವು ಫೋನ್ ಬಿಟ್ಟಿರಂಗಿಲ್ಲ ಇವತ್ತು. ಅಷ್ಟೊಂದು ಅಡಪ್ಟ್ ಆಗಿಬಿಟ್ಟಿವಿ. ಅದೇ ಒಂದು ಮನೋಭಾವನೆಯನ್ನು ನಾವು ಮಕ್ಕಳಲ್ಲಿ ಕೂಡ ನಾವು ಬೆಳೆಸ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಆ ಮೊಬೈಲ್ ಇರ್ಲಿಲ್ಲ ಅಂದ್ರ ಊಟ ಕೊಡೋದೇ ವಜ್ಜಾಗಿದೆ ಅನ್ನತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ ಇವತ್ತು. ಮಕ್ಕಳು ಈ ಸರ್ ಸಂಗಮೇಶ್ ಬ್ಯಾಳಿ ಸರ್ಗೆ ನಮ್ಮ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ, ಇವರಿಗೆ ನಮ್ಮ ಶಾಲಾ ಸಹ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ದಾರಪ್ಪ ಸರ್ ಅವರು ಪುಷ್ಪ ವಿತರಣೆ ಮಾಡೋದ್ರ ಮೂಲಕ ವಿದ್ಯಾರ್ಥಿಯ ದೃಷ್ಟಿಕೋನದಲ್ಲಿ ಬೆಳೆದಿರ್ತಕ್ಕಂಥವ್ರು. ಇದೇ ಸಣ್ಣ ಸಣ್ಣ ಪುಟ್ಟ ಹಳ್ಳಿಯಲ್ಲಿ ಬೆಳೆದು ಇವತ್ತು ಒಂದು ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಕ್ಕಾಗಿ ನಾವು ಮತ್ತೊಮ್ಮೆ ಅವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಆ ಮೊಬೈಲ್ ಗೀಳು ಅಂತಕ್ಕಂಥದ್ದು ಏನಿದೆಯಲ್ಲ, ಅದರಿಂದ ನಾವೆಲ್ಲರೂ ಕೂಡ ಹೊರಗೆ ಬರಬೇಕಾಗಿದೆ.
ಮಕ್ಕಳನ್ನ ಬೆಳೆಸುವಲ್ಲಿ ಏನೋ ಕೆಲವು ಸಲಹೆಗಳನ್ನು ಕೊಡಬೇಕು ಅನ್ನುವಂಥ ಅಪೇಕ್ಷೆಗಳ ಮೇಲೆ ಮಂಗಳೂರು ಎಲ್ಲೋ ಒಂದ್ ಕಡೆ ನಮಗೆ ಅನಿಸ್ತದೆ, ಶಿಕ್ಷಣ ಅನ್ನುವಂಥದ್ದು ಮಕ್ಕಳಿಗೆ ಯಾಕೆ ಅವಶ್ಯಕತೆಯನ್ನು ಹುಟ್ಟಿಸ್ತದೆ ಅಂತ. ಎರಡು ನೆಲೆಯೊಳಗಡೆ ನಾವು ಶಿಕ್ಷಣವನ್ನು ನೋಡ್ಕೋತೀವಿ, ಔಪಚಾರಿಕ ಮತ್ತು ಅನೌಪಚಾರಿಕ ಅಂತ. ಈ ಶಾಲಾ ಕಟ್ಟಡದೊಳಗಡೆ ನಮ್ಮ ಎಲ್ಲ ಶಿಕ್ಷಕ ವೃಂದದವ್ರು ಸೇರಿಸ್ಕೊಂಡು ಔಪಚಾರಿಕ ಶಿಕ್ಷಣವನ್ನು ಕೊಡ್ತಾರೆ. ಪಠ್ಯದೊಳಗಡೆ ಏನಿದೆ, ಪಠ್ಯದ ಓದಿಕೊಂಡು ಅಂಕಗಳನ್ನ ಗಳಿಸುವಂತ ವ್ಯವಸ್ಥೆಗಳು ಏನಿದಾವೆ ಅಂತ. ಅದರ ಆಚೆ ಒಂದು ನಮಗೆ ಅನೌಪಚಾರಿಕ ಶಿಕ್ಷಣ ಅನ್ನುವಂಥದ್ದು ಇದೆ. ಕುಟುಂಬ ಅಂತ ಇದೆ, ಸಮಾಜ ಅಂತ ಇದೆ, ಅದ್ರ ಮಧ್ಯದಲ್ಲಿ ನಮ್ಮ ಮಗು ಬದುಕಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಅವು ಎರಡೂ ಕೂಡ ದಿನನಿತ್ಯ ನಮ್ಮ ಸಮಾಜದೊಳಗಡೆ ನಮ್ಮನ್ನ ತಿದ್ದುವಂತ ಕೆಲಸಗಳನ್ನ ಮಾಡ್ತಾವೆ. ಕುಟುಂಬದೊಳಗಡೆ ತಂದೆನೇ ಆಗ್ಲಿ, ತಾಯಿನೇ ಆಗ್ಲಿ, ಅಥವಾ ಅಜ್ಜನೇ ಆಗ್ಲಿ, ಅಜ್ಜಿನೇ ಆಗ್ಲಿ, ಯಾವುದೋ ಅಣ್ಣನೇ ಆಗ್ಲಿ, ತಮ್ಮನೇ ಆಗ್ಲಿ, ಯಾವುದೋ ಒಂದು ವ್ಯವಸ್ಥೆಯೊಳಗಡೆ ನಮ್ಮನ್ನ ಹಿಡಿತ ಸಾಧಿಸುವಂತ ಒಂದು ಕೆಲಸಗಳನ್ನ ಮಾಡ್ತಿರ್ತಾವೆ.
ಹಾಗಾಗಿ ಮಕ್ಕಳನ್ನ ನಾವು ಓದಿಸುವಂತ ಸಂದರ್ಭದೊಳಗಡೆ ಏನಾಗ್ತದೆ ಅಂತ ಹೇಳ್ಕೊಂಡು ಹೋಗುವಾಗ ಎಲ್ಲೋ ಒಂದ್ ಕಡೆ ನಾವು ಎರಡು ವ್ಯವಸ್ಥೆಯೊಳಗಡೆ ಒಂದು ಬೆನ್ನ ಹತ್ತಿದ್ದೀವಿ, ಗಳಿಸ್ಬೇಕನ್ನುವಂಥದ್ದು ಒಂದು. ಇವೆರಡರ ಆಚೆನೂ ಕೂಡ ಮಕ್ಕಳಿಗೆ ಏನನ್ನ ಕಲಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದಾವೆ ಅಂತ ಇನ್ನೊಂದು ಎಲ್ಲರ ಮನಸ್ಸಿನಲ್ಲಿ ಬಹಳ ತುಂಬ್ಕೊಂಡ್ಬಿಟ್ಟಿರ್ತದೆ. ನಾನು ಬಹಳ ಕಷ್ಟಪಟ್ಟಿನಿ, ನನ್ನ ಮಗ ಕಷ್ಟಪಡಬಾರ್ದು, ನಾನು ಬಹಳ ಕಷ್ಟಪಟ್ಟಿನಿ, ನನ್ನ ಮಗಳು ಕಷ್ಟಪಡಬಾರ್ದು. ಈ ಕಲ್ಪನೆಗಳನ್ನು ಇಟ್ಕೊಂಡು ಕೂಡ ನಾವು ಕೆಲವು ಶಿಕ್ಷಣದ ವ್ಯವಸ್ಥೆಗಳನ್ನು ಹೇಳ್ಕೊಂಡು ಹೋಗಿ, ನಾ ದಿನನಿತ್ಯ ಹೊಲದಲ್ಲಿ ದುಡಿತೀನಿ, ನನ್ನ ಮಗ ಆ ರೀತಿ ಆಗ್ಬಾರ್ದು ಅಂತ ಹೇಳ್ಕೊಂಡು ಹೋಗುವಾಗ ಆ ಬದುಕಿನ ಆಶಯಗಳು ಏನು ಅಂತ ಗೊತ್ತಾಗ್ಬೇಕಾದ್ರೆ ಅವನಿಗೂ ಕಷ್ಟ ಅಂತ ಗೊತ್ತಾಗ್ಬೇಕದು. ಆ ಕಷ್ಟದ ಕಲ್ಪನೆನೇ ಇಲ್ಲ, ನಾವು ಸುಖದ ಭಾವನೆನೇ ಅವನಿಗೆ ಬೆಳೆಸ್ಕೊಂತ ಹೋದ್ವಿ ಅಂತಂತ ಹೇಳ್ಕೊಂಡು ಹೋಗುವಾಗ ಎಲ್ಲೋ ಒಂದ್ ಕಡೆ ಅನಿಸ್ತೀವಿ, ನಾವು ಏನಾದ್ರೂ ಕಲೀಲಿಲ್ಲ ಮಗು ಅಂತಂದ್ರೆ ಟೀಚರ್ಸ್ ಕಲಿಸ್ಲಿಲ್ಲ ಅಂತ ಹೇಳಿ. ಎಷ್ಟೋ ಸಂದರ್ಭದೊಳಗಡೆ ಪ್ರಶ್ನೆ ಬರ್ತದೆ, ನಮ್ಮ ಮನೆಯೊಳಗಡೆ ದೊಡ್ಡವರಿಗೆ ಮಕ್ಕಳು ಮರ್ಯಾದೆನೇ ಕೊಡಂಗಿಲ್ಲ ಅಂತ. ನಾನೆಷ್ಟೇನ್ರಿ ಮರ್ಯಾದೆ ಕೊಡ್ತೀನಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ಆ ಸಂದರ್ಭದೊಳಗಡೆ ನಾನು ನನ್ನ ತಾಯಿಗೆ ನಮಸ್ಕಾರ ಮಾಡಿದ್ರೆ ನನ್ನ ಮಗ ನನಗೆ ನಮಸ್ಕಾರ ಮಾಡ್ತಾನೆ. ಆ ಸಂಸ್ಕಾರತೆಗಳನ್ನ ನಾವು ಬೆಳೆಸ್ಕೊಂಡು ಹೋಗದೆ ಇತ್ತು ಅಂತಂದ್ರೆ ನಾವು ಅದನ್ನೆಲ್ಲ ಶಿಕ್ಷಣದಲ್ಲಿ ಹೇಳ್ಕೊಳ್ಳಿಕ್ ಸಾಧ್ಯತೆ ಇಲ್ಲ. ಶಿಕ್ಷಕನೇ ನೀನ್ ಹಿಂಗೆ ನಮಸ್ಕಾರ ಮಾಡ್ಬೇಕು, ನೀ ಹಿಂಗೆ ಪಾದ ಪೂಜೆ ಮಾಡ್ಬೇಕು, ನೀ ಹಿಂಗೆ ಮನೆಯೊಳಗಡೆ ಸಂಸ್ಕಾರ ಎಲ್ಲವನ್ನ ಕಲಿಸ್ಲಿಕ್ಕೆ ಆಗೋದಿಲ್ಲ ಶಿಕ್ಷಣ ವ್ಯವಸ್ಥೆ. ಕುಟುಂಬದ ಜವಾಬ್ದಾರಿ ಬಹಳ ದೊಡ್ಡದಿರ್ತದೆ. ತಾಯಿ ಕಲಿಸುವಂತ ಮಾತುಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಮಾತುಗಳು, ತಂದೆ ಹೇಳಿಕೊಡುವಂತ ನೀತಿ ಪಾಠಗಳು ಬಹಳ. ಕೆಲವು ಅಪಹಾಸ್ಯದ ಸಂದರ್ಭಗಳು ಬರ್ತವೆ. ಮಾಮ ಬಂದ ನೋಡ್ ಕಾಲ್ ತೋರ್ಸಂತಿರ್ತೀವಿ ನಾವ್ ಎಷ್ಟೋ ಸಲ. ಮಾಮ ಬಂದ ನೋಡ್ ಕಾಲ್ ತೋರ್ಸು, ಒದಿ ಅದು ಇದು ಮಾಡಂತಿರ್ತೀವಿ. ಮುಂದೆ ಆ ಮಗು ನಮಗ್ ಓದಿತದಂತಾನು ಗೊತ್ತಿರ್ಬೇಕು ನಮ್ಗೆ. ಮಾಮಾಗ ಓದ್ಮೇಲೆ ನಮಗ್ ಓದೋದೇನ್ ಕಷ್ಟ ಅಲ್ಲ. ಅದಕ್ಕೆ ಆ ಭಾವನೆಗಳನ್ನ ಹೇಳ್ಕೊಂಡು ಹೋಗುವಂತ ಸಂದರ್ಭದೊಳಗಡೆ ಅದಕ್ಕೆ ಎಲ್ಲೋ ಒಂದು ವ್ಯವಸ್ಥೆ ಒಳಗಡೆ ಇನ್ನೂ ಕೆಲವು ವ್ಯವಸ್ಥೆ ಏನಾಗ್ತವೆ ಅಂತಂದ್ರೆ, ನನಗ್ ಶಾಲೆನೇ ಗೊತ್ತಿಲ್ಲ, ನಾನ್ ಹೆಂಗ್ ಕಲಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತ. ಅಕ್ಷರ ಜ್ಞಾನ ಇದ್ದವಷ್ಟೇ ಶಿಕ್ಷಣವಂತ ಅಲ್ಲ, ಮೌಲ್ಯಗಳನ್ನು ಕಲಿಸೋದು ಬಹಳ ದೊಡ್ಡ ಶಿಕ್ಷಣ ಇರ್ತದೆ ಸಮಾಜದೊಳಗಡೆ. ಎಷ್ಟೋ ಸಂದರ್ಭದಲ್ಲಿ ಕೃತಜ್ಞತೆ ಭಾವ ಕಲಿಸುವಂತ ವ್ಯವಸ್ಥೆಗಳನ್ನು ಜ್ಞಾನನೇ ಇಲ್ಲದೆ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮಲ್ಲಿ ಶ್ರೀ ವಿಜಯ ಅಂತ ಒಬ್ಬ ಕವಿ, ನಾಡಿನ ಸಮುದಾಯ ಕುಂತು ಓದದೇ ಇದ್ರು ಕೂಡ ಜ್ಞಾನವನ್ನ ಏರಿಸ್ಕೊಂಡಿರ್ತಾರೆ, ವಾಪಸ್ ಕೊಡ್ಬೇಕಾದ ಕೃತಜ್ಞತೆ ಭಾವ ಎಷ್ಟು ದೊಡ್ಡದಿದೆ ಅಂತಂದ್ರೆ, ಆ ತಾಯಿ ಹೇಳುವಂತ ಮಾತು ಹೆಂಗಿದ್ದಾವೆ, ಕಲ್ಲು ಕೊಟ್ಟ ಹೋಗ ಎಲ್ಲ ಭಾಗ್ಯವು ಸಿಗಲಿ. ನಾವೇನ್ thanks ಹೇಳ್ತೀವಿ, ನಾವೇನ್ ಧನ್ಯವಾದಗಳು ಹೇಳ್ತೀವಿ, ಅದನ್ನೇ ಹೇಳ್ತಾಳೆ ಆಕಿ. ಅದು ಹೇಳುವಂತ ಶೈಲಿ ಹೆಂಗಿದೆ, ಹೇಳುವಂತ ಸೌಜನ್ಯ ಹೆಂಗಿದೆ ಅಂದ್ರೆ, ಕಲ್ಲು ಕೊಟ್ಟ ಹೋಗ ಎಲ್ಲ ಭಾಗ್ಯವು ಸಿಗಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ ಹಡಿದವು, ಆ ಮಲ್ಲಿಗೆ ಮುಡಿಯುವ ಸೊಸೆ ಬರಲಿ ನಿನ್ ಮನೆಗೆ ಅಂತ ಹೇಳಿ ಕಲ್ಲು ವಾಪಸ್ ಕೊಟ್ಟ. ಕೊಡುವಂತ ಭಾವದೊಳಗಡೆ ಏನ್ ಕಲಿಸ್ತಾಳೆ ಅಂತ ಹೇಳ್ಕೊಂಡು ಹೋಗುವಾಗ, ಯಾವ್ದಾದ್ರು ವ್ಯಕ್ತಿ ಹತ್ರ ನಾನು ಇಸ್ಕೊಂಡಾಗ ಆ ಸೌಜನ್ಯತೆ ಭಾವದಿಂದ ನಾನು ವಿನಯತೆಯಿಂದ ಏನನ್ನಾದ್ರೂ ಪಡೆದುಕೊಳ್ಳಿಕ್ಕೆ ಸಾಧ್ಯತೆಗಳಿದಾವೆ ಅಂತ ಹೇಳ್ಕೊಂಡು ಹೋಗ್ತೀವಿ. ಮನೆಯೊಳಗಡೆ ಅಹಂಭಾವದನ್ನ ತಗ್ಗಿಸ್ಕೊಳ್ಳಿಕ್ಕೆ ಸಾಧ್ಯತೆ ಐತಿ. ಮಹಾ ಮನೆಯೊಳಗಡೆ ನಮಗೆ ಮೌಲ್ಯಗಳನ್ನ ಹೇಳಿಕೊಡ್ಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಇಡೀ ನಮ್ಮ ಸಮುದಾಯವನ್ನು ನೋಡ್ಕೊಂಡು ಹೋದ್ರೆ ಮಹಿಳೆಯನ್ನ ನಾವು ಯಾವ ನಿಟ್ಟಿನೊಳಗಡೆ ನಡೆಸ್ತಿದ್ದೀವಿ ಅಂತ ಹೇಳ್ಕೊಂಡು ಹೋಗುವಾಗ ದಿನನಿತ್ಯ ಪತ್ರಿಕೆಯಲ್ಲಿ, ದೂರದರ್ಶನದೊಳಗಡೆ ನೋಡ್ತೀವಿ.
ಅದಕ್ಕೆಲ್ಲ ಕಾರಣೀಭೂತ ಯಾರು ಅಂತ ಹೇಳ್ಕೊಂಡು ಹೋಗುವಾಗ ಮತ್ತೆ ಇಷ್ಟೆಲ್ಲ ಶಿಕ್ಷಣ ಪಡೆದಂತ ನಕ್ಸಲೈಟ್ ಶಿಕ್ಷಣವಂತರು ನಮ್ಮಲ್ಲಿ ನಕ್ಸಲೈಟ್ ಅಂತ ಹೇಳ್ಕೊಂಡು ಹೋಗ್ತಾರೆ, ಭಯೋತ್ಪಾದಕರು ಶಿಕ್ಷಣವಂತರು, ಎಂ ಬಿ ಬಿ ಎಸ್ ಮುಗಿಸ್ತಾರೆ, ಇಂಜಿನಿಯರಿಂಗ್ ಮುಗಿಸಿ ಶಿಕ್ಷಣವಂತರು, ಪೆನ್ ಹಿಡಿಬೇಕಾದವೆಲ್ಲ ಗನ್ ಹಿಡಿಯಕತ್ತಾವೆ ಅಂತಂದ್ರೆ ವ್ಯವಸ್ಥೆಗಳು ಏನಾಗಿದ್ದಾವೆ ಅಂದ್ರೆ, ನಾವು ಕುಟುಂಬದಲ್ಲಿ ಅವರಿಗೆ ಯಾವ ರೀತಿಯ ವ್ಯವಸ್ಥೆಗಳನ್ನು ಸರ್ಕಾರಿ ನೌಕರಿನೇ ಹಿಡಿಬೇಕು ಅನ್ನುವಂಥ ಕಲ್ಪನೆಗಳನ್ನು ತುಂಬಿ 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 ಅದು ಸಿಗದೇ ಇದ್ದಾಗ ಇನ್ನೊಂದು ಕೆಲಸ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ವ್ಯವಸ್ಥೆಯೊಳಗಡೆ ಇನ್ನೇನೋ ತಪ್ಪು ಹಾದಿ ಹಿಡಿದುಕೊಂಡು ಹೋಗುವಂಥ ಮಕ್ಕಳ ವ್ಯವಸ್ಥೆಗಳನ್ನು, ಭಯದ ವಾತಾವರಣಗಳನ್ನು ಸೃಷ್ಟಿ ಮಾಡ್ತೀವಿ ಮಕ್ಕಳಿಗೆ. ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಿನ್ ಫೀಸ್ ಕೊಟ್ಟು ಹಚ್ಚಿನ, ನೀ ರ್ಯಾಂಕ್ ಬರಲಿಲ್ಲ ಮುಗೀತು, ನಾನಾರ ಏನಾರು ಮಾಡ್ಕೊಂತೀನಿ, ಇಲ್ಲ ನೀನಾರ ಏನಾರು ಮಾಡ್ಕೋಬೇಕು. ಆ ದುಡ್ಡಿನ ಮೋಹದೊಳಗಡೆ ಮಗುವಿನ ವ್ಯವಸ್ಥೆ ಒಳಗಡೆ ಎಷ್ಟು ಅದ್ಭುತ ವ್ಯವಸ್ಥೆಗಳಿರ್ತಾವೆ ಅಂತಂದ್ರೆ, ಒಬ್ಬ ಹೆಣ್ಮಗಳು ತನ್ನ ಮಗುವನ್ನ ಒಬ್ಬ ಆಯನ ಹತ್ರ ಬಿಟ್ಟು ಹೋಗ್ತಿರ್ತಾಳಂತೆ. ಬಿಟ್ಟು ಹೋಗೋದಕ್ಕಿಂತ ಮುಂಚೆ ಎಲ್ಲ ಒಡವೆ ವಸ್ತುಗಳನ್ನ, ಮೌಲ್ಯದ ವಸ್ತುಗಳನ್ನ ಒಂದು ರೂಮ್ನೊಳಗಡೆ ಇಟ್ಟು ಕಿಲಿ ಹಾಕೊಂಡು ಕಿಲಿ ಹಾಕೊಂಡು ಆ ಮಗುನ್ ಬಿಟ್ಟು ಹೋಗ್ತಿರ್ತಾಳಂತೆ. ಆ ದಿನ ಮಗು ನೋಡ್ತದ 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 ಕೊನೆಗೆ ಹೇಳ್ತದೆ, ದಿನ ಆ ರೂಮ್ ಮಾತ್ರ ಕಿಲಿ ಹಾಕೊಂಡು ಹೋಕ್ಕಿ ಅಮ್ಮ, ನನ್ ಮಾತ್ರ ಇಲ್ಲಿ ಕೊಟ್ಟು ಹೋಕ್ಕಿದಿ, ಉಳಿದಿದ್ದೆಲ್ಲ ಹಂಗ ಬಿಟ್ಟು ಹೋಕ್ಕಿ ಯಾಕ ಅಂತ ಕೇಳ್ತದೆ. ಇಲ್ಲ, ಅಲ್ಲಿ ಒಡವೆ ಇಟ್ಟೀನಿ, ದುಡ್ಡು ಇಟ್ಟೀನಿ, ಚಿನ್ನ ಇಟ್ಟೀನಿ, ಬೆಳ್ಳಿ ಇಟ್ಟೀನಿ ಅಂತ. ಹಂಗಾದ್ರೆ ನನ್ನ ಪರಿಸ್ಥಿತಿ ಏನು ಅಂತ ಕೇಳ್ತದ ಮಗು. ಚಿನ್ನಕ್ಕೆ ಕೊಡುವಂತ ಬೆಲೆ ನನಗ್ ಕೊಡ್ಲಿಲ್ಲ ಅಲ್ಲ, ಆಯನ್ ಕೈಯಾಗ ನಾನು ಎಷ್ಟು ಈಸಿಯಾಗಿ ಕೊಟ್ಟು ಹೋಕ್ಕಿದಿ, ಯಾವ್ದೋ ಆಳ್ ಮನುಷ್ಯನ ಕೈಯಾಗ ನಾನು ಎಷ್ಟು ಈಸಿಯಾಗಿ ಕೊಟ್ಟು ಹೋಕ್ಕಿದ್ವಿ, ಒಡವೆ ಕೊಡೋಕೆ ಇಷ್ಟು ಹಿಂಜರಿಕೆ ಅಂತ ನನ್ ಕೊಡೋಕೆ ಯಾಕೆ ಹಿಂಜರಿಕೆ, ನನಗೇನಾದ್ರೂ ಆದ್ರೆ? ಆ ಭಾವನೆಗಳನ್ನು ಹೇಳುವಾಗ ಸ್ಪರ್ಧೆ ಭಾವನೆನೂ ಬಹಳ ಅದ್ಭುತ ಐತಿ ನಮ್ಮಲ್ಲಿ. ಮಗುವಿಗೆ ಹೇಳ್ ಕಳಿಸ್ತೀವಿ, ಎಷ್ಟ್ ಚಂದ ಹೇಳ್ ಕಳಿಸ್ತೀವಿ ಅಂತಂದ್ರೆ, ನೀನು ಆಟದಾಗ ಭಾಗವಹಿಸ, ಮೆಲ್ಕ ಓಡ್ಬೇಕು, ಮೆಲ್ಕ ಓಡಿದ್ರೆ ಫಸ್ಟ್ ಯಾವಾಗ ಬರ್ಬೇಕು ಅವ, ಮೆಲ್ಕ ಓಡ್ಬೇಕು, ಬಿಡಂಗಿಲ್ಲ ಮಗು, ಬಿದ್ದರೆ ಗಾಯ ಆಗ್ತದೆ. ಗಾಯ ಆದ್ಮೇಲೆ ಗೊತ್ತಾಗದ ಅವಂಗೆ ಗಾಯದ ನೋವು ಏನಿದೆ. ಯಾವಾಗ ಗಾಯ ಆಗ್ತದೆ, ಕೀವು ಆಗ್ತದೆ, ಕೀವು ಒರೆಸ್ಕೋತಾನೆ. ಅವಾಗ ತಂದೆ ಗಾಯ ಆದಾಗ ತಂದೆ ಕೀವು ಒರೆಸ್ತಾನೆ, ಇಲ್ಲ ತಂದೆ ಮುಟ್ಲಿಕ್ಕೆ ಅಸಹ್ಯ ಪಟ್ಕೋತಾನ ಅವ. ಗಾಯನೇ ಆಗ್ಲಿಲ್ಲ ಅಂದ್ರೆ ಆಡಿ ಬಾಯನ ಕಂದ ಅಂತ ಹೇಳ್ಕೊಡ್ತಿದ್ಲು ತಾಯಿ. ಆಡಿ ಬಾಯನ ಕೊಂದ ಅಂಗಾಲ ತೊಳೆದೇನ. ತಾಯಿ ಮೌಲ್ಯ ಹೆಂಗಿದ್ದನ್ನು ಮಗ ಬಹಳ ಇದ್ಲಿದ್ದಂಗೆ ಇರಲ್ಲ, ಬಂಗಾರ ಇದ್ದಂಗ ಅವ. ಆಡಿ ಬಾ ತಾ ಅಂದ್ರೆ ಆ ಅಂಗಾಲ ತೊಳಿಯುವಾಗ ಎಂತ ನೀರ್ ತಗೊಂಡ್ ತೊಳಿತಿದ್ಲ ಅಂತ ಬಂಗಾರದ ಮುಖವನ್ನು ತೆಂಗಿನ ನೀರ್ ತಗೊಂಡ್ ತೊಳಿತೀನಿ ಅಂತ ಹೇಳ್ತಿದ್ಲು. ಮಗುವಿನ ಆ ಭಾವತೆಗಳನ್ನ ಇಟ್ಕೊಳ್ಳುವಂತ ಸಂದರ್ಭದೊಳಗಡೆ ಅದಕ್ಕೆ ಭಯದ ಕಲ್ಪನೆಗಳನ್ನು ಕೊಡುವಾಗ, ಅದಕ್ಕೆ ಎಷ್ಟೋ ಸಂದರ್ಭದೊಳಗಡೆ ಪಾಲಕರ ಜವಾಬ್ದಾರಿ ಬಹಳ ದೊಡ್ಡ ಮಟ್ಟದ ಆಶಯಗಳನ್ನು ಹೊತ್ಕೊಂಡಿರ್ತದೆ. ಕುಂತಿ ಗಾಂಧಾರಿ ಹೆಸರುಗಳು ಗೊತ್ತಿದ್ದಾವೆ ನಮಗೆ. ದುರ್ಯೋಧನ ಪಾಂಡವರು ಯುದ್ಧ ನಡೆದ ಸಂದರ್ಭದೊಳಗಡೆ ಪಾಂಡವರ ಗೆಲುವನ್ನ ಕೃಷ್ಣ ಸಾಧಿಸ್ತಾನೆ. ಅವಾಗ ಕುಂತಿ ಆತನಿಗೆ ಧನ್ಯವಾದಗಳನ್ನ ಹೇಳಕ್ ಹೋಗಿರ್ತಾಳೆ. ಅವಾಗ ಗಾಂಧಾರಿನ ಹೋಗ್ತಾಳೆ, ಬಹಳ ದುಃಖದಿಂದ ನೋವಿನಿಂದ ಕೇಳ್ತಾಳೆ ಆಕಿ, ಕುಂತಿ ಎಷ್ಟು ಪೂಜೆ ಮಾಡ್ತಿದ್ಲೋ ನಾನು ನಿನ್ನನ್ನು ಅಷ್ಟೇ ಪೂಜೆ ಮಾಡ್ತಿದ್ದೆ, ಕುಂತಿ ಎಷ್ಟು ಪೂಜೆ ಮಾಡ್ತಿದ್ಲೋ ನಾನು ನಿನ್ನನ್ನು ಅಷ್ಟೇ ಪೂಜೆ ಮಾಡ್ತಿದ್ದೆ, ಆಕೆಗಿಂತ ಹೆಚ್ಚು ನಾನು ಮನಸ್ಸಿನಲ್ಲಿ ನಿನಗೆ ದೈವ ಸಂಕಲ್ಪ ಕೊಟ್ಟಿದ್ದೆ, ಯಾಕ ನನ್ನ ಮಕ್ಕಳನ್ನು ಸೋಲಿಸಿದಿ, ಯಾಕೆ ಅಕ್ಕನ ಮಕ್ಕಳನ್ನ ಗೆಲ್ಸಿದಿ ಅಂತ ಕೇಳಿದಾಗ ಅಲ್ಲಿ ನಾನು ಗೆಲ್ಸಿದ್ದು ಪಾಂಡವನ್ನು ಅಲ್ಲ, ದುರ್ಯೋಧನನ್ನು ಅಲ್ಲ, ಧರ್ಮ ಗೆಲ್ಲಿಸ್ಬೇಕಾಗಿತ್ತು ಅಂತ ಹೇಳ್ತಾನೆ.
ಅವಾಗ ಹೇಳ್ತಾನೆ ಗಾಂಧಾರಿಗೆ, ನೀನ್ ಏನ್ ತಪ್ಪು ಮಾಡಿದಿ ಅಂದ್ರೆ ನಿನ್ ಗಂಡನ ಕಣ್ಣಿದ್ದಿಲ್ಲ, ಅದು ಲೋಕ ಪ್ರೇರಿತವಾಗಿತ್ತು. ನೀನ್ ಗಂಡ ನೋಡದೆ ಇರ್ತಕ್ಕಂಥ ಜಗತ್ತನ್ನ ನೀನು ನೋಡ್ಬಾರ್ದು ಅಂತ ಕಣ್ಣಿಗೆ ಬಟ್ಟಿ ಕಟ್ಕೊಂಡಿ, ನೀ ಕಣ್ಣಿಗೆ ಬಟ್ಟಿ ಕಟ್ಕೊಂಡ ನಿನ್ ಮಕ್ಳು ಏನ್ ಮಾಡಾಕತ್ತಾವ ಅಂತ ಜಗತ್ತಿಗೆ ಗೊತ್ತಾತು, ನಿನಗ್ ಗೊತ್ತಾಗ್ಲಿಲ್ಲ. ಹಾಗಾಗಿ ನಿನ್ ಮಕ್ಕಳನ್ನ ತಿದ್ದದೇ ಇದ್ದದಕ್ಕಾಗಿ ದುರ್ಯೋಧನನ ಅಹಂಭಾವ ತುಂಬಿಕೊಂಡ ಧರ್ಮರಾಜ ಮತ್ತು ಪಾಂಡವರನ್ನ ಕುಂತಿ ತಿದ್ದುತ್ತಾ ಹೋದ್ಲು. ಹಾಗಾಗಿ ಮಕ್ಕಳಿಗೆ ಧರ್ಮದ ಗೆಲುವು ಸಿಕ್ತು, ನಿನ್ ಮಕ್ಕಳಿಗೆ ಸೋಲಾಯ್ತು ಅಂತ. ಹಾಗಾಗಿ ಕುಟುಂಬ ಅನ್ನುವಂಥದ್ದು ಬಹಳ ದೊಡ್ಡ ಜವಾಬ್ದಾರಿ ಕೆಲಸಗಳನ್ನ ಮಾಡ್ತದೆ. ಅಜ್ಜಿ ಅಜ್ಜನ ಹತ್ರ ಮಕ್ಕಳು ಬಿಡಾಕ ಎಷ್ಟೋ ಸಂದರ್ಭದಲ್ಲಿ ಹಿಂಜರಿತೀವಿ. ಅಜ್ಜಿ ಅಜ್ಜನ್ ಬಿಡುವಂತ ದೊಡ್ಡ ಕ್ಯೂರಿಯಾಸಿಟಿ ಮನಸ್ಸಿನಲ್ಲಿ ಏನೇ ಉಳಿತಿತ್ತು ಅಂತಂದ್ರೆ ಮಕ್ಕಳಿಗೆ ಕೇಳುವಂತ ತಾಳ್ಮೆ ಹೆಚ್ಚಿಸ್ತಿದ್ರು ಅಜ್ಜ ಅಜ್ಜಿ. ಕಟ್ಟಿ ಕುಂತ್ಕೊಂಡು ಆ ಮಗುವಿನ ಜೊತೆ ಮಗುವಾಗಿ ಆಟ ಆಡ್ತಾ ಆಟ ಆಡ್ತಾ ಕತಿ ಹೇಳಾಕತ್ತಿಲ್ಲ ಅಜ್ಜಿ ಅಂತಂದ್ರೆ ಕೇಳುವಂತ ತಾಳ್ಮೆ ಹುಡ್ತಿತ್ತು ಮಕ್ಕಳಿಗೆ. ಇವಾಗ ಒಂದು ತಾಸಿನ ಬೆಲ್ ಕಾಯ್ತಿರ್ತಾವ ನಮ್ಮ ಮಕ್ಳು. ಯಾಕೆ ಕಾಯ್ತಿರ್ತಾವ ಅಂತಂದ್ರೆ ನಾವು ಲಿಮಿಟೇಷನ್ ಹಂಗೆ ಹಾಕಿ ಕೊಟ್ಟಿದ್ದೀವಿ. ನಲ್ವತ್ತೈದು ನಿಮಿಷಕ್ಕೆ ಒಂದ್ ತಾಸಿಗೆ, ನಲ್ವತ್ತೈದು ನಿಮಿಷಕ್ಕೆ ಆಗ್ಲಿಲ್ಲ ಅಂದ್ರೆ ಹತ್ತು ಸಲ ಸಮಯ ನೋಡ್ತಾರೆ, ಹತ್ತು ಸಲ ಬೆಲ್ ನೋಡ್ತಾರೆ. ನಮ್ ಡಿಗ್ರಿ ಕಾಲೇಜ್ನಲ್ಲಂತೂ ಮಕ್ಕಳ ಸ್ಥಿತಿ ಹೇಳುವಂಗಿಲ್ಲ. ನಾವು ಅವ್ರ ಜೊತೆ ಹೆಂಗೆಂಗೋ ಆಗ್ಬಿಟ್ಟಿದೀವಿ. ಆ ವ್ಯವಸ್ಥೆಗಳು ಏನಾಗಿದ್ದಾವೆ ಅಂದ್ರೆ ಹೆಣ್ಣು ಯಾವ್ದು ಗಂಡ ಯಾವ್ದು ಐಡೆಂಟಿಫೈ ಮಾಡೋಕ್ಕೂ ಕಷ್ಟ ಆಗ್ಯದ ನಮ್ಗೆ. ಭಾವಗಳಲ್ಲಿ ಬದಲಾವಣೆ ಆಗಿದೆ, ಬಟ್ಟೆಯಲ್ಲಿ ಬದಲಾವಣೆ ಆಗಿದೆ, ಮನಸ್ಥಿತಿಯಲ್ಲಿ ಕೂಡ ಬದಲಾವಣೆ ಆಗಿದೆ. ಈ ಎಲ್ಲ ಪರಿಸ್ಥಿತಿಗಳನ್ನು ಆಚೆ ಹೋದ ಹುಡುಗ, ಆಚೆ ಹೋದ ಹುಡುಗಿ ವಾಪಸ್ ಮನೆಗೆ ಬರ್ತಾಳೋ ಇಲ್ಲೋ ಅನ್ನುವಂಥ ನಂಬಿಕೆ ಇಲ್ಲದೆ ಇರ್ತಕ್ಕಂಥ ಸ್ಥಿತಿ ಒಳಗಡೆ ನಾವು ಬದುಕನ್ನು ನೋಡ್ತಿದೀವಿ ಇವತ್ತು. ಇವೆಲ್ಲ ಎಲ್ಲಿಂದ ಆಗ್ತಾ ಇದಾವೆ ನಮಗೆ? ಈ ಎಲ್ಲ ವ್ಯವಸ್ಥೆಗಳನ್ನು ಹೇಳ್ಕೊಂಡು ಹೋಗುವಾಗ ಬಹಳಷ್ಟು ಅಪಕೃತ್ಯಗಳನ್ನು ನೋಡ್ತಾ ಇದೀವಿ ಸಮಾಜದೊಳಗಡೆ. ಎಲ್ಲ ನಮ್ಮ ಮಕ್ಕಳೇ ಎಲ್ಲ ಮಾಡ್ತಾ ಇರೋದು, ಅದೇ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದೇ, ಇದೇ ಶಾಲೆಯಲ್ಲಿ ಓದಿರ್ತಾವ ಮಕ್ಕಳು. ಒಬ್ಬ ಕಳ್ಳ ಆಗ್ತಾನೆ, ಒಬ್ಬ ಪೊಲೀಸ್ ಆಗ್ತಾನೆ. ಸಮಾಜದ ವ್ಯವಸ್ಥೆ ಏನಾಯ್ತು ಅಲ್ಲಿ? ಕಳ್ಳನು ಅದೇ ಶಾಲೆಯಲ್ಲಿ ಓದಿದಾನೆ, ಪೊಲೀಸ್ನು ಅದೇ ಶಾಲೆಯಲ್ಲಿ ಓದಿನ. ಕಳ್ಳ ಬಹಳ ಬ್ರಿಲಿಯಂಟ್, ಹತ್ತು ಮಂದಿ ಪೊಲೀಸಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾನೆ. ಮತ್ ಪೊಲೀಸಿಗೆ ಕೊಟ್ಟಂತ ಶಿಕ್ಷಣ ಏನಾಯ್ತು ನಮಗೆ? ಈ ವ್ಯವಸ್ಥೆಗಳನ್ನ ಆಯ್ಕೆ ಮಾಡಿಕೊಂಡಾಗ್ಲೂ ಕೂಡ ಮಕ್ಕಳನ್ನ ತಿದ್ದುವಂತ ಕೆಲಸಗಳು ನಮ್ಮ ಕುಟುಂಬದಲ್ಲಿ ಕೂಡ ನಡೀತಿರ್ತಾವ. ಯಾವುದೋ ಒಂದು ಶಿಕ್ಷಣ ಸಂಸ್ಥೆಗೆ ಹಚ್ಚಿದ್ದೀನಿ ಅಂತಂದ್ರೆ ಶಿಕ್ಷಕರ ಬಗ್ಗೆ ಬಹಳ ದೊಡ್ಡ ಪ್ರೀತಿಯನ್ನ ಹೇಳ್ಕೊಡ್ಬೇಕು ನಾವು ಮಕ್ಕಳಿಗೆ. ಆ ಮಸ್ತರ್ ಕಲಿಸ್ತಾನ ನಿನಗೆ, ನಾನು ಕೂಡ ಕಲ್ತಾನ, ಅವ ಎಷ್ಟು ಶಾಣೆ ಅದ ನನಗೆ ಗೊತ್ತೈತಿ, ಅವನ ಕೈ ನೀ ಕಲಿಯಕತ್ಯ ಮುಗಿದ್ ಬಿಡು. ಹಿಂಗೆಲ್ಲ ಹೇಳಿದಾಗ ಆ ಮಕ್ಕಳಿಗೆ ಏನ್ ಭ್ರಮೆ ಹುಟ್ಟುತ್ತದೆ ಅಂತಂದ್ರೆ, ಆ ಮಾಸ್ತರ್ ದಡ್ಡ ಅದಾನೋ, ಅವ ಇದು ಅದಾನೋ, ಏನೋ ಒಂದು ಕಲಿಸ್ತಾನೆ ಮೌಲ್ಯನ. ಆ ವ್ಯವಸ್ಥೆಯೊಳಗಡೆ ನಾವು ಶಿಕ್ಷಣದೊಳಗಡೆ ಈ ಎಲ್ಲ ಸಂದರ್ಭಗಳನ್ನ ಹೇಳ್ಕೊಂಡು ಹೋಗುವಂತ ವ್ಯವಸ್ಥೆಗಳ ನಂಬಿಕೆ ಹುಟ್ಟಿಸ್ಬೇಕಲ್ಲ ಮಕ್ಕಳಿಗೆ. ಎಲ್ಲ ಕಲ್ಪನೆಗಳಲ್ಲಿ ಹೇಳ್ಕೊಂಡು ಹೋಗ್ತಿರ್ತೀವಿ ನಾವು, ಶಾಲೆಯಲ್ಲಿ ಹೇಳ್ ಕಳಿಸ್ತೀವಿ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚೆನಾ ಪರಮಾತ್ಮನ ಅಂತ ಬಾಯ್ಪೆಟ್ ಮಾಡಿ.
ಸ್ಕೂಲಲ್ಲಿ ಓದ್ತಾ ಇದೆ. ಪ್ರೆಸೆಂಟ್ ನಂದು ಸ್ವಂತ ಊರು ಬಂದು ಜಲಗೇರಿ ಎಲ್ ಟಿ ಸರ್. ನಾನು ಒಬ್ಬ ಗ್ರಾಮ ಪಂಚಾಯತ್ ಮೆಂಬರು. ಉದ್ದೇಶ ಏನಂತಂದರೆ, ನನ್ನ ಮಗುವನ್ನು ಸ್ವಲ್ಪ ಒಳ್ಳೆಯ ರೀತಿಯಾಗಿ ಶಿಕ್ಷಣ ನೀಡಬೇಕಂತೇಳಿ ನಾನು ನಮ್ಮೂರಿಂದ ಬಂದು ನಾನು ಇಲ್ಲಿ ಸೀಮಿಕೇರಿಯಲ್ಲಿ ಒಂದು ಮನೆ ಬಾಡಿಗೆ ಮಾಡಿಕೊಂಡು ಮಗುನ ತಂದು ಬಿಟ್ಟಿದ್ದೀನಿ. ಉದ್ದೇಶ ಅಷ್ಟೇ, ನಮ್ಮ ಊರಲ್ಲಿ ಶಿಕ್ಷಣ ಸಂಸ್ಥೆನೂ ಇದೆ, ಪಕ್ಕ ಊರಲ್ಲಿ ಶಿಕ್ಷಣ ಸಂಸ್ಥೆನೂ ಇದೆ. ಆದರೆ ಅಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಆ್ಯಕ್ಟಿವಿಟೀಸ್ ಅಂದರೆ ಕುಟುಂಬ ಸ- ಸ- ಮ- ಕುಟುಂಬ ಒಂದು ಊರಲ್ಲಿ ಆಗ್ತಾ ಇರುವಂಥದ್ದು ಎಲ್ಲ ಊರಲ್ಲೇ ಇರುತ್ತೆ ಸಣ್ಣ ಪುಟ್ಟ ವಿಷಯಗಳು. ಆದರೆ ಈ ಸ್ಕೂಲಲ್ಲಿ, ಈ ಶಾಲೆಯಲ್ಲಿ ನಾನು ಈಗ ಮೂರನೇ ಮೂರನೇ ತರಗತಿ ತಂದು ಸೇರಿಸಿದ್ದೇನೆ ನನ್ನ ಮಗುವನ್ನು. ಈಗ ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ನಾನು ಈ ಸ್ಕೂಲನ್ನು ನೋಡ್ತಾ ಇದ್ದೀನಿ. ಒಳ್ಳೆಯ ರೀತಿಯಿಂದ ಗುರು ಎಲ್ಲ ಶಿಕ್ಷಕರು ಪಾಠವನ್ನು ನೀಡ್ತಾ ಇದ್ದಾರೆ. ನಾನು ಆ, ನಾಲ್ಕನೇ ತರಗತಿಗೂ ಮತ್ತು ಐದನೇ ತರಗತಿಗೂ ವ್ಯತ್ಯಾಸನ ಗಮನಿಸಿದಾಗ ಖಂಡಿತ ಮಗು ಸ್ವಲ್ಪ ಬದಲಾವಣೆಯಾಗಿ ತನ್ನ ಶಿಕ್ಷಣವನ್ನು ಒಳ್ಳೆಯ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.
ನಮ್ಮ ಹ- ಹುಡುಗನಾದ ಹರ್ಷವರ್ಧನ್ ಕರಣೆ ಅವರು ಎರಡು ವರ್ಷದಿಂದ ಇಲ್ಲೇ ಓದ್ತಿದ್ರಿ. ಈ ಸರಿ ಏನೈತಿ, ಮೊರಾರ್ಜಿ ಸ್ಕೂಲಿಗೆ ವಸತಿ ಶಾಲೆಗೆ ಆಯ್ಕೆ ಆಗಿದ್ದಾನ್ರಿ. ಆದ್ರೆ ಏನೈತಿ, ಹುಡುಗನ ಎಲ್ಲಾ ತರ ಸಿಸ್ಟಮೆಟಿಕ್ ಕಲ್ಸಿರೋದು ಈ ಸ್ಕೂಲಿನಿಂದ ಅಂತ ಹೇಳ ಬಯಸ್ತೀನಿ ರೀ. ಎಲ್ಲಾ ಸಿಬ್ಬಂದಿ ವರ್ಗ ತುಂಬಾ ಕೆಲಸವನ್ನು ನಿರ್ವಹಿಸ್ತಾ ಇದ್ರಿ. ಈಗ ಮತ್ತೆ ಏನೈತಿ, ನನ್ನ ಮಗಳನ್ನು ಕೂಡ ಇದೇ ಸ್ಕೂಲಿಗೆ ತಂದು ಮೂರನೇ ನಾಲ್ಕ್ ನಾಲ್ಕನೇ ತರಗತಿಯಲ್ಲಿ ಕಲಿತಿದ್ದಾಳ್ರಿ ಈ ಸರಿ ರೀ. ಅವಳಿಗೂ ಏನೈತಿ, ಅವರ ಪ್ರೋತ್ಸಾಹ ಐತಿ. ವರ್ಕ್ ಚೆನ್ನಾಗಿ ನಡೆಸ್ತಿದ್ದಾರೆ. ಈಗಿಂದಾನೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಅವ್ರು ಕ್ಲಾಸ್ ನಡೆಸ್ತಾರೆ. ಇಷ್ಟನ್ನು ಹೇಳಿ ನಾನು ಧನ್ಯವಾದ ಹೇಳ್ತೀನಿ.